ತುಳು ಟೈಮ್ಸ್ ಲೋಕಾರ್ಪಣೆ ಸಮಾರಂಭ ಹಾಗೂ ಪತ್ರಿಕೋದ್ಯಮ ಕಾರ್ಯಾಗಾರ ಅಕ್ಷಯ ಕಾಲೇಜು ಸಂಪ್ಯೆಯಲ್ಲಿ ನಡೆಯಿತು. ಗಣ್ಯಾತಿ ಗಣ್ಯರು ದೀಪ ಬೆಳಗಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಪತ್ರಿಕೋದ್ಯಮ ಕಾರ್ಯಾಗಾರದ ಅಂಗವಾಗಿ ಸಂಪನ್ಮೂಲ ವ್ಯಕ್ತಿಯಾಗಿ ಆಗಮಿಸಿದ ದೈಜಿ ವರ್ಲ್ಡ್ನ ಫೌಂಡರ್ Walter Nandalike ಡಿಜಿಟಲ್ ಮಾಧ್ಯಮ ತಂದ ಬದಲಾವಣೆ ಮತ್ತು ಬಳಕೆ ಕುರಿತು ವಿದ್ಯಾರ್ಥಿಗಳಿಗೆ ಮಾಹಿತಿ ನೀಡಿದರು.
ಆದ್ರೆ ಈ ಜನರೇಷನ್ ಅಷ್ಟು ಸ್ಟ್ರಾಂಗ್ ಇದೆ. You are the most ಏನು ಸ್ಟ್ರಾಂಗೆಸ್ಟ್ ಜನರೇಷನ್ ಆಫ್ ಟುಡೇ. ಆದ್ರೆ between forty five and sixty or some time above sixty, most luckiest gen generation. Digital ರೆವಲ್ಯೂಷನ್ನೊಂದಿಗೆ ನೀವು ಹುಟ್ಟಿದ್ದೀರಿ. ಆದ್ರೆ ಇವತ್ತು ಡಿಜಿಟಲ್ ರೆವಲ್ಯೂಷನ್ನಿಂದ ಹೇಗೆ ನಾವು ಇದನ್ನ ಬಳಕೆ ಮಾಡ್ತೇವೆ, ಹೇಗೆ ಬದಲಾವಣೆ ಆಗ್ತದೆ, ಅದು ನನ್ನಂತವರು ನಿಮಗೆ ಹೇಳ್ಬೇಕಂತ ಇಲ್ಲ. ನೀವು ಅದನ್ನ ಗಮನಿಸಿಕೊಂಡು ಬಂದಿದ್ದೀರಾ. So that is the upliftment I have right to tell you. So ನಾನು ಹೇಳ್ತೇನೆ, ಇವತ್ತು ಡಿಜಿಟಲ್ ವರ್ಲ್ಡ್ ಅಲ್ಲಿ ಲಾಸ್ಟ್ ಟ್ವೆಂಟಿ ಫೈವ್ ಇಯರ್ಸ್ ನ ಜರ್ನಿಯಲ್ಲಿ ನಾನು ಮೂರು ವಿಷಯಗಳನ್ನ ಕಲ್ತಿದ್ದೇನೆ. ಆದ್ರೆ ಅಂದಿಗೆ ಮತ್ತು ಇಂದಿಗೆ ವಿಶೇಷತೆ ಏನೆಂದ್ರೆ, ಅಂದು newspaper were dominating, television channels were dominating and online media ಯಾರೂ ನಂಬುತ್ತಿರ್ಲಿಲ್ಲ, ಅದಕ್ಕೆ ಸ್ಥಾನಮಾನ ಕೂಡ ಕೊಡ್ಲಿಲ್ಲ. ಯಾವಾಗ ಸ್ಮಾರ್ಟ್ ಫೋನ್ ಬಂತ, ಯಾವಾಗ ಡಿಜಿಟಲ್ ಅಲ್ಲಿ ರೆವಲ್ಯೂಷನ್ ಆಯ್ತಾ, ಯಾವಾಗ ವಾಟ್ಸ್ಆಪ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಬಂತ, ಯೂಟ್ಯೂಬ್ ಬಂತ, ಅದ ನಂತರ ಡಿಜಿಟಲ್ಗೆ ಈಗ ತನ್ನದೇ ಆದಂತ ಒಂದು ಸ್ಥಾನ ಇದೆ.
ನ್ಯೂಸ್ ಏಟೀನ್ ಕನ್ನಡ ಇದರ ಸಂಪಾದಕ HariPrasad ದೃಶ್ಯ ಮಾಧ್ಯಮದ ಪ್ರಭಾವ ಮತ್ತು ಯುವ ಜನತೆಗಿರುವ ಅವಕಾಶದ ಕುರಿತು ವಿವರಿಸಿದರು.
ದೃಶ್ಯ ಮಾಧ್ಯಮ ಇವತ್ತು ನಿಮಗೊಂದು ಐಡಿಯಾವನ್ನು ಕೊಟ್ಟಿದೆ. ಹಿಂಗಿಂಗಿದೆ, ಈ ಚಾನೆಲ್ ಇದೆ, ಈ ಚಾನೆಲ್ ಅಲ್ಲಿ ಹಿಂಗೆ ಆಂಕರ್ ಅಂದ್ರೆ ಹಿಂಗ್ ಮಾಡ್ತಾ ಇರ್ತಾರೆ, ಅಥವಾ ಒಬ್ಬ ರಿಪೋರ್ಟರ್ ಅಂದ್ರೆ ಹಿಂಗೆ ರಿಪೋರ್ಟಿಂಗ್ ಮಾಡ್ತಾ ಇರ್ತಾರೆ, ಲೈವ್ ಕವರೇಜ್ ಅನ್ನ ನೀವು ನೋಡ್ತಾ ಇರ್ತೀರಿ. ಈ ಯಾವುದೂ ಐಡಿಯಾ ಇಲ್ದಿರುವಂತಹ ಸಂದರ್ಭದಲ್ಲಿ ನಾವು ಶುರು ಮಾಡಿದಂಥವ್ರು. ಸೊ ಒಂದು ಫಸ್ಟ್ ಜನರೇಷನ್ ಆಫ್ ನ್ಯೂಸ್ ಚಾನೆಲ್ನ, ಫಸ್ಟ್ ಜನರೇ ಕಂಪ್ಲೀಟ್ ನ್ಯೂಸ್ ಚಾನೆಲ್ನ ದೃಶ್ಯದ ಮೂಲಕವಾಗಿ ಅನೇಕ ಸಮಸ್ಯೆಗಳ ಬಗ್ಗೆ ಬೆಳಕು ಚೆಲ್ಲೋದಕ್ಕೆ ಸಾಧ್ಯ ಆಗತ್ತೆ, ಅನೇಕ ವಿಷಯಗಳನ್ನ ಜನರಿಗೆ ಮನದಟ್ಟು ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ. ಗೂಗಲ್ ಮಾಡಿದಾಗ ಬೇಕಾದಾಗ ಆರ್ಟಿಕಲ್ ಮಾತ್ರ ಸಿಕ್ತಿತ್ತು, ಅದು ಒಂದೊಂದೇ ಸಪ್ರೇಟ್ ಸಪ್ರೇಟ್ ಆರ್ಟಿಕಲ್ ಬರುತ್ತೆ, ಆ ಒಂದೊಂದೇ ಆರ್ಟಿಕಲ್ ಅನ್ನು ಓದ್ತಾ ಹೋಗ್ತೀವಿ. ಈಗ ಹಂಗಿಲ್ಲ, ನೀವು ಗೂಗಲ್ ಅಲ್ಲಿ ಹಾಕ್ತಿದ್ದಾಗನೇ ಜೆಮಿನಿನೇ ತೋರಿಸುತ್ತೆ ನಿಮ್ಗೆ, ಅಲ್ಲಿ ಎ ಐ ತೋರಿಸುತ್ತೆ, ಅಲ್ಲಿ ಒಂದು ಒಂದು ಕಂಟೆಂಟ್ ತೋರಿಸುತ್ತೆ ಅದು ಆಲ್ರೆಡಿ.
ಆ ಕಂಟೆಂಟ್ಗೆ ಪೂರಕವಾಗಿ ಕೆಲವು ಲಿಂಕ್ಸ್ ಇರ್ತವೆ, ಅದು ಒಂದು ಭಾಗ. ಈ ತರ ನೀವು ತಿಳ್ಕೊಳ್ಳುವಂಥದ್ದು.
ಪತ್ರಿಕೋದ್ಯಮ ಕಾರ್ಯಾಗಾರದ ಬಳಿಕ ತುಳು ಟೈಮ್ಸ್ ಲೋಕಾರ್ಪಣೆ ನಡೆಯಿತು. ಪದ್ಮಶ್ರೀ ಪುರಸ್ಕೃತ Mahalinga Naik ಅವರು ಲೋಗೋ ಅನಾವರಣಗೊಳಿಸಿ ಅನುಭವ ಹಂಚಿಕೊಂಡರು.
ಇತ್ತದ ಕಾಲೋಟು ಕೃಷಿ ಬೊಡ್ಚಿಂದು ನಿಜವಾದ ಕೃಷಿ ಇತ್ತನೇ ಪೇಂಟೆ ದಾಖಲೆ ಮಾಂತ ಉಪಯೋಗ ಆಪುಣೆ. ಇತ್ತ ಒಂಜಿ ಸಾರಗೆ ಅಲ್ಲಿ ಹಿಡ್ದು ಬತ್ತನ ಮಾಂತರು ಪೇಂಟೆ ದಾಖಲೆ ಇದ್ದೇನೆ ಪೇಂಟೆ ಆಯ್ತುಂಡು ಐನು ಮಾಂತ ನಮ್ಮ ಒರಿಪೊಂದು ಬತ್ತದು. ಜೋಕ್ಲೇ ಅಂಜನೆ ಒಂಜಿ ವಿದ್ಯಾಭ್ಯಾಸ ಕಲ್ತನ ಒಂಜೇಟು ಪೈಲಾಣ ನಮ್ಮ ಮಣಿಪನೆ ಉಂಟುನೆ ದಾನೆ ಪಾಸಾರ ಸೀರುಜಿ ನಡುದು ನಮ್ಮ ಐನು ಉಮೇದೋಳ್ಪ ಒಂಜೇಟು ಪೈಲಾಣ ನಂದು ಐನು ನಮ್ಮ ಸರ ವೆಚ್ಚ ಮಲ್ತೊಂದು ಕುಳ್ಳುನಾತು ಪೈಲಾಂಡ ಬರ್ಪರ್ಸಕ ಐನು ಪಾಸ್ ಮಲ್ಪು ಧೈರ್ಯದ ತೊಂದು ಐನು ಮುಂದುವರ್ಸೋಡು. ಅವು ಊರವು ಉದ್ಯೋಗಲಾವು ಅಥವಾ ಕೃಷಿದ ಬಗ್ಗೆ ಎಟ್ಲಾವು.
ಹಿಂದೂ ಮುಖಂಡ Arun Kumar Putthila ಶುಭ ಹಾರೈಸಿದ್ರು. ಕಾರ್ಯಕ್ರಮದಲ್ಲಿ ಅಕ್ಷಯ ಕಾಲೇಜಿನ ಸಂಸ್ಥಾಪಕ ಜಯಂತ ನಡುಬೈಲು, ಏಕತಾ ಟ್ರಸ್ಟ್ನ ಅಶ್ವಿತ್, ವೈದ್ಯರಾದ doctor Niranjan, doctor Suresh Puthuraya, doctor Rajarama ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ತುಳು ಟೈಮ್ಸ್ನ ಸಂಪಾದಕ ಗಣೇಶ್ ಪಿಲಿಕಲ್ ಸ್ವಾಗತಿಸಿದ್ರು. ನ್ಯೂಸ್ ನೆಕ್ಸ್ಟ್ನ ಸಂಪಾದಕ ಅರುಣ್ ಗುಡ್ಮಿ ವಂದಿಸಿದ್ರು. ಉಪನ್ಯಾಸಕರಾದ ರಶ್ಮಿ ಪ್ರಭಾವತಿ ಕಾರ್ಯಕ್ರಮ ನಿರೂಪಿಸಿದ್ರು.
ಇವತ್ತು ಈ ದೇಶದ ಬದಲಾವಣೆ ಆಗಬೇಕಾಗಿದ್ರೆ, ಸಮಾಜದ ಪರಿಣಾಮಕಾರಿಯಾಗಿರ್ತಕ್ಕಂಥ ಬದಲಾವಣೆ ಆಗಬೇಕಾಗಿದ್ರೆ, ಸತ್ಯಾಸತ್ಯತೆಗಳನ್ನ ಇವತ್ತು ಮಾಧ್ಯಮದ ಮುಖಾಂತರ ತೆರೆದಿಟ್ಟಾಗ ಮಾತ್ರ ಆ ಮಾಧ್ಯಮದಲ್ಲಿಯೂ ಕೂಡ ನಾವೆಲ್ಲ ಯಶಸ್ಸು ಗಳಿಸಲಿಕ್ಕೆ ಮಾಧ್ಯಮ ಸಾಧ್ಯ ಮತ್ತು ಈ ಸಮಾಜದ ಆರೋಗ್ಯ ಸುಧಾರಣೆ ಆಗೋದಕ್ಕೆ ಸಾಧ್ಯ ಅನ್ನತಕ್ಕಂಥ ವಿಚಾರವನ್ನ ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತಾ, ಮಾಧ್ಯಮದ ಮುಖಾಂತರ ಯಾವ ರೀತಿ ಸೇವೆಯನ್ನ ಮಾಡಬಹುದು, ಪಾರದರ್ಶಕವಾಗಿರ್ತಕ್ಕಂಥ ವರದಿಯನ್ನು ಕೊಟ್ಟು ಜನರಿಗೆ ಆ ಪತ್ರಿಕೋದ್ಯಮ ಏನು ಅನ್ನೋದನ್ನ ತೋರಿಸಿಕೊಟ್ಟು ಕೊಡುವಂತಹ ಮಹತ್ತರವಾಗಿರ್ತಕ್ಕಂಥ ಜವಾಬ್ದಾರಿ ಗಣೇಶ್ ಅವರ ತಂಡದ ಮೇಲಿದೆ ಅಂತಕ್ಕಂಥ ವಿಚಾರವನ್ನು ಉಲ್ಲೇಖ ಮಾಡಿದ ಆ ಸಂಸ್ಥೆಗೆ, ತುಳು ಉದ್ಯಮಕ್ಕೆ ನಾನು ಮತ್ತು ಆ ಪತ್ರಿಕಾ ಉದ್ಯಮಕ್ಕೆ ಶುಭವನ್ನು ಹಾರೈಸ್ತಾ.
News desk, Tulu times. ನಿಮ್ಮೂರಿನ ಸುದ್ದಿ ಕಾರ್ಯಕ್ರಮಗಳ ವರದಿಯನ್ನ ನಾವು ಬಿತ್ತರಿಸಲಿದ್ದೇವೆ. ಈ ಕೆಳಗಿನ ನಂಬರನ್ನು ಸಂಪರ್ಕಿಸಿ.